ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಮೈಸೂರು ಜಿಲ್ಲಾ ಘಟಕದ ಚುನಾವಣಾ ಕಣ ರಂಗೇರಿದ್ದು, ಇಂದು ಹಿನಕಲ್ ಬಸವರಾಜು ನೇತೃತ್ವದ ತಂಡದಿಂದ ಚುನಾವಣಾ ಪ್ರಣಾಳಿಕೆಯನ್ನು ಬಿಡುಗಡೆಗೊಳಿಸಿ ಮತ ಪ್ರಚಾರಕ್ಕೆ ಚಾಲನೆ ನೀಡಲಾಯಿತು. ಈ ವೇಳೆ ಮಾತನಾಡಿದ ಹಿನಕಲ್ ಬಸವರಾಜು, ಈ ಹಿಂದೆ ಸಮುದಾಯದ ಏಳಿಗೆಗಾಗಿ ಹಲವು ಕಾರ್ಯಗಳನ್ನು ಮಾಡಿದ್ದು, ಮುಂದೆಯೂ ಸಮಾಜದ ಶ್ರೇಯೋಭಿವೃದ್ಧಿಗೆ ದುಡಿಯಲು ಮತ ನೀಡುವ ಮೂಲಕ ಬೆಂಬಲಿಸಿ ಎಂದು ಮತದಾರರಲ್ಲಿ ಮನವಿ ಮಾಡಿದ್ದಾರೆ.
ನಾನು ಆಲ್ರೆಡಿ ಈಗ ಸಿಟ್ಟಿಂಗ್ ಅಧ್ಯಕ್ಷನಾಗಿ ನಿಂತಿದ್ದೇನೆ. ಇವರು ಎನ್ ಎಸ್ ಬಸವರಾಜ್ ಅಂತೇಳಿ ಸೂಪರಿಂಟೆಂಡೆಂಟ್ ಆಫ್ ರಿಟೈರ್ಡ್ ಪೊಲೀಸರು. ಇವರು ಸಮಾಜಕ್ಕೆ ಮ ಮುಂದೆ ಆಗುತ್ತೋ ಬಿಡುತ್ತೋ, ಹಿಂದೆ ಅಂತೂ ಆಗಿಲ್ಲ. ಬಸವ ಜಯಂತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ. ಸರ್, ಮೊದಲು ಏನಾಗಿತ್ತು ಅಂದರೆ, ಕಳೆದ ಬಾರಿ, ನಾನು ಈಗ ಎರಡನೇ ಬಾರಿ ಅಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದೇನೆ. ಕಳೆದ ಬಾರಿಗಿಂತ ಅದರ ಹಿಂದೆ ಐದು ವರ್ಷದಲ್ಲೇ ನಾವು ಯಾರ್ಯಾರು ಇದ್ಕೊಂಡು ನೀವಾಗಿ ನೀವಾಗಿ ಅಂತ ಹೇಳಿ ನಾವು ಅಧ್ಯಕ್ಷರುಗಳನ್ನು ಮಾಡ್ತಾ ಇದ್ದೋ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣೆ ನಡೆಯಲೇಬೇಕು ಅಂತ ಹೇಳಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಟೋಟಲಿ ಆಲ್ ಇಂಡಿಯಾ ವೀರಶೈವ ಮಹಾಸಭಾಗೆ ಮೂರು ಸಾವಿರದ ಆರುನೂರು ಚಿಲ್ಲರೆ ಮೆಂಬರ್ ಇತ್ತು ಅಷ್ಟೇ ಮೈಸೂರು ಜಿಲ್ಲೆಯಿಂದ. ನಾನು ಮೊದಲ ಬಾರಿ ಅಧ್ಯಕ್ಷನಾದ ಮೇಲೆ ಚುನಾವಣೆ ವ್ಯವಸ್ಥೆಯನ್ನು ತರಬೇಕು ಅನ್ನುವ ಚಿಂತನೆಯಲ್ಲಿ ಸುಮಾರು ಹದಿನೈದು ಸಾವಿರ ಮೆಂಬರ್ಶಿಪ್ಗಳನ್ನು ನಾವು ಡ್ರೈವ್ ಮಾಡಿ ನಾನು ಮೊದಲ ಅಧ್ಯಕ್ಷನಾಗಿದ್ದಾಗ ಮೆಂಬರ್ಶಿಪ್ಗಳನ್ನು ಮಾಡಿದ್ದೇವೆ. ಇವತ್ತಿನ ಅಂಕಿಅಂಶಗಳನ್ನು ತಮಗೆ ಕೊಡಬೇಕು ಅಂತ ಹೇಳಿದರೆ, ಆಲ್ ಇಂಡಿಯಾ ವೀರಶೈವ ಲಿಂಗಾಯತ ಮಹಾಸಭಾದಲ್ಲಿ ಮೆಂಬರ್ಶಿಪ್ ಏನಾದ್ರು ಜಾಸ್ತಿ ಇದೆ ಅಂದರೆ ಅದು ನಮ್ಮ ಮೈಸೂರು ಜಿಲ್ಲೆನೇ ನಂಬರ್ ಒನ್ ಸ್ಥಾನದಲ್ಲಿದೆ. ನೀವು ಜನರಲ್ ಬಾಡಿ ಬುಕ್ಕಲ್ಲಿ ಬೇಕಾದ್ರೆ ನಿಮಗೆ ಸಿಗುತ್ತೆ, ಅದರಲ್ಲಿ ಅಂಕಿಅಂಶಗಳನ್ನು ಪಡ್ಕೊಳ್ಬೋದು ಇವತ್ತಿಗೂ. ಆ ದೃಷ್ಟಿಯಲ್ಲಿ ನಾವು ಸದಸ್ಯರುಗಳು ಏನು ಮನೋಭಾವನೆ ಇದೆ, ಅವರುಗಳಿಗೆ ಏನು ಅನುಕೂಲತೆಗಳನ್ನು ಬೇಕು, ವೀರಶೈವ ಲಿಂಗಾಯತ ಬಂಧುಗಳು ಯಾವ ರೀತಿ ಕೆಲಸ ಮಾಡಬೇಕು ಅನ್ನುವ ಚಿಂತನೆಯಲ್ಲಿ ನಾವು ಒಂದು ಸಿಂಡಿಕೇಟ್ ಮಾಡಿಕೊಂಡು ಈ ಸಾರಿ ಎಲೆಕ್ಷನ್ ನಿಂತಿದ್ದೇವೆ. ಆ ಉದ್ದೇಶದಿಂದ ನಮ್ಮ ಮೊದಲನೇ ಆದ್ಯ ಕರ್ತವ್ಯ ಏನು ಅಂದರೆ ವೀರಶೈವ ಲಿಂಗಾಯತ ಭವನವನ್ನು ನಮ್ಮ ಸಿ ಎ ಸೈಟಲ್ಲಿ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಪಣ ತೊಟ್ಟಿದ್ದೇವೆ. ಇದಕ್ಕೂ ಮುಂಚೆ ನಾವು ವೀರಶೈವರ ಭವನ ಬೇಕು ಅಂತ ಚಿಂತನೆಯನ್ನು ಮಾಡಿ ಎಲ್ಲ ಮೂಡ ಅಧಿಕಾರಿಗಳ ಜೊತೆಯಲ್ಲಿ ಜಗದ್ಗುರುಗಳ ಆಶೀರ್ವಾದದೊಂದಿಗೆ ನಾವು ಸಿ ಎ ಸೈಟ್ ಬೇಕು ಅಂತ ಹೇಳಿ ನಾವು ಕೊಟ್ಟಿದ್ದಾಗ ಆ ಅರ್ಜಿ ಏನಾಯಿತು ಅಂದರೆ, ಸಿ ಎ ಸೈಟ್ಗಳಲ್ಲಿ ಈಗ ಏನು ನಮಗೆ ಆಗಿದೆ ಅದೇ ಜಾಗವನ್ನು ನಮಗೆ ಕೊಡಬೇಕು ಅಂತ ಹೇಳಿ ಅರ್ಜಿ ಹಾಕಿದ್ದು. ಆ ಸಮಯದಲ್ಲಿ ಜಗದ್ಗುರುಗಳು ಸಹ ಆಶೀರ್ವಾದ ಮಾಡಿದರು. ಆದರೆ ಅದೇನೋ ಕಾನೂನಿನ ತೊಡಕಿನಿಂದ ಅದು ಕಮರ್ಷಿಯಲ್ ಸೈಟ್ ಅಂತ ಹೇಳಿ ಅದನ್ನು ಯಾರಿಗೂ ಕೊಡದೇನೆ ಹಂಗೆ ಪೆಂಡಿಂಗ್ ಮಡಗಿದ್ರು. ಅಷ್ಟೊತ್ತಿಗೆ ನನ್ನ ಅಧಿಕಾರ ಮುಗೀತು.
ಆದ್ದರಿಂದ ನಾನು ಅದನ್ನು ಕೈಬಿಟ್ಟಿದ್ದೆ. ಅದೇ ಆದ ತಕ್ಷಣ ಕಳೆದ ಬಾರಿ ಮಾನ್ಯ ಕಾನ್ಯ ಶಿವಮೂರ್ತಿಯವರ ಅಧ್ಯಕ್ಷ ಆದಾಗಿದ್ದಾಗ ಅವರು ಏನೂ ಮಾಡದೇ ಇರೋದ್ರಿಂದ ನಮ್ಮ ಏನು ಈಗ ಟೀಮ್ ಇದೆ, ಆ ಟೀಮು ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದರು. ಆ ಸಮಯದಲ್ಲಿ ಮಾನ್ಯ ಅವರ ಸುಪುತ್ರರಾದಂತಹ ವಿಜೇಂದ್ರರವ್ರನ್ನ ನಾವು ಮೀಟ್ ಮಾಡಿ, ಸ್ವಾಮಿ ನಮಗೆ ಒಂದು ಸಿ ಎ ಸೈಟ್ ನಿವೇಶನ ಬೇಕು ನಮಗೆ ಮೈಸೂರಲ್ಲಿ, ವೀರಶೈವರಿಗೆ ಇಲ್ಲ ಅಂತ ಹೇಳಿದಾಗ ಅವರು ಮಾನ್ಯ ನಮ್ಮ ಕನ್ನಡ ಪ್ರಾಧಿಕಾರದ ಈಗ ಮಾಜಿ ಅಧ್ಯಕ್ಷರಾಗಿದ್ದಾರೆ ಹಂಚಿಯ ನಂದೀಶ್ ಅಂತೇಳಿ, ಅವರು ಫೈಲ್ ಟು ಫೈಲ್ ತಗೊಂಡೋಗಿ ವಿಜಯೇಂದ್ರರವರ ಸಹಕಾರದಿಂದ ನಮಗೆ ಆ ಜಾಗವನ್ನೇ, ಅದನ್ನು ಕಮರ್ಷಿಯಲ್ ಅಲ್ಲ, ಅದು ಜೆ ಎಸ್ ಎಸ್ ಗೃಹ ನಿರ್ಮಾಣ ಹೌಸ್ ಬಿಲ್ಡಿಂಗ್ನವರು ನಮಗೆ ನಾಗರಿಕ ನಿವೇಶನ ಅಂತ ಹೇಳಿ ಮಾಡಿಸಿ ಅದನ್ನು ನಮಗೆ ಈಗ ವೀರಶೈವ ಮಹಾಸಭೆಗೆ ಕೊಟ್ಟಿದ್ದಾರೆ.